SRI SAMARTHA RAMADASA CHARITHRAE ಅಧ್ಯಾಯ ನಲವತ್ತೊಂದು. ಶಹಾಜಿ ಮಹಾರಾಜರು ಶ್ರೀ ಸಮರ್ಥರನ್ನು ದರ್ಶಿಸುವುದು, ಭಕ್ತರ ಆವೇದನೆ, ಸ್ವಾಮಿಯವರ ಪ್ರವೃತ್ತಿ. ಶಹಾಜಿ ಮಹಾರಾಜ್ ವಿದ್ಯಾಸಾಗರನೇ, ಮಹಾತ್ಮರ ಮೂಲಕ ಭಗವಂತನು ಮಾಡುವ ಅಸಾಧ್ಯವಾದ ಘಟನೆಗಳನ್ನು ಲೀಲೆಗಳು ಎನ್ನುವರು. ಭಗವಂತನು ಪ್ರತಿನಿತ್ಯವೂ ಕೋಟ್ಯಾದಿ ಜೀವಿಗಳ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡುತ್ತಿರುವನು. ತಿರೋಧಾನ ಸಂಕಲ್ಪವನ್ನು ಮಾಡಿ ಆಯಾ ಜೀವಿಯ ಕರ್ಮಫಲಕ್ಕೆ ತಕ್ಕಂತೆ ಆಯಾ ಜನ್ಮಗಳನ್ನು ನೀಡುತ್ತಿರುವನು. ಇದರಲ್ಲಿ ಆತನಿಗೆ ಯಾವುದೇ ಕರ್ತೃತ್ವ ಭಾವನೆ ಇರುವುದಿಲ್ಲ. ಇದು ಎಲ್ಲರಿಗೂ ತಿಳಿದಿರುವುದೇ. ಇದು ಭಗವಂತನ ಲೀಲೆಯೆಂದು ಸಾಮಾನ್ಯರು ಗ್ರಹಿಸಲಾರರು. ಇದೆಲ್ಲವೂ ನಿತ್ಯ ಕೃತ್ಯವೆಂದುಕೊಂಡು ಸುಖ ದುಃಖಗಳನ್ನು ಅನುಭವಿಸುತ್ತಿರುವರು. ಮಹಾತ್ಮರು ಮಾತ್ರ ಈ ಕರ್ಮಗಳನ್ನು ಭಗವಂತನು ನಿಷ್ಕಾಮದಿಂದ ಮಾಡುತ್ತಿರುವನೆಂದು ತಿಳಿದು ಆತನಲ್ಲಿ ಅರ್ಪಣಾಭಾವದಿಂದಿರುವರು. ಆದುದರಿಂದ ಭಗವಂತನೇ ಅವರ ಶರೀರವನ್ನು ಒಂದು ಸಾಧನೆಯನ್ನಾಗಿ ಮಾಡಿಕೊಂಡು ಧರ್ಮ ಸಂಸ್ಥಾಪನೆಗಾಗಿ ಉದ್ಯುಕ್ತನಾದನು. ತನ್ನ ವಿಭೂತಿಗಳನ್ನು ಅವರ ಮೂಲಕ ಪ್ರಕಟಿಸುತ್ತಿರುವನು. ಆದುದರಿಂದ ಮಹಾತ್ಮರು ಲೀಲೆಗಳನ್ನು ಮಾಡುವರು ಎಂದು ಹೇಳುವರು. ನಾನು ಮಾಡುತ್ತಿದ್ದೇನೆಂದು ಯಾರು ಭಾವಿಸುವುದಿಲ್ಲವೋ ಅವರು ಆ ಕರ್ಮಗಳಿಗೆ ಅಂಟಿಕೊಳ್ಳುವುದಿಲ್ಲ. ಇದೇ ಕರ್ಮ ಮತ್ತು ಲೀಲೆಗಳಲ್ಲಿನ ಮರ್ಮವು. ಇತರರ ಶ್ರೇಯಸ್ಸನ್ನು ಹೊರತು ಬೇರೆ ಯಾವುದೇ ಕಾಮನೆ ಇರುವುದಿಲ್ಲ. ಶ್ರೀ ಸಮರ್ಥರು ಟಾಕಲಿಯಲ್ಲಿದ್ದಾಗ ತೀರ್ಥಯಾತ್ರೆಗೆ ಹೋಗುವ ಮೊದಲೇ ಒಂದು ಸಲ ಶಿವಾಜಿಯ ತಂದೆ ಶಹಾಜಿಯವರು ಗುರುಗಳನ್ನು ದರ್ಶಿಸಿಕೊಂಡಿದ್ದರು. ಶ್ರೀ ಸಮರ್ಥರು, ನಿನ್ನ ಹಿರಿಯ ಮಗನಾದ ಶಿವಾಜಿಯು ಉತ್ತಮನು. ನೀವು ಈಗ ಯಾರ ಬಳಿಯಲ್ಲಿರುವಿರೋ ಅವರನ್ನು ಬಿಟ್ಟು ಸ್ವತಂತ್ರರಾಗುವುದು ಒಳ್ಳೆಯದು ಎಂದು ಹೇಳಿದರು. ಆದರೆ ಶಹಾಜಿಯವರು ಹಾಗೆ ಮಾಡಲಿಲ್ಲ. ಬಿಜಾಪುರ ಸುಲ್ತಾನನ ದುರಾಡಳಿತವು ಮಿತಿಮೀರಿ ಪ್ರಾಣ ಸಂಕಟವು ಉಂಟಾದಾಗ ಶ್ರೀ ಸಮರ್ಥರ ಬೋಧೆಯು ನೆನಪಿಗೆ ಬಂದಿತು. ಆದರೂ ಕೆಟ್ಟ ಮೇಲೆ ಬುದ್ಧಿ ಬಂತು ಅಂದ ಹಾಗೆ ಬಾಧೆಗಳನ್ನು ತಪ್ಪಿಸಿಕೊಳ್ಳಲಾಗಲಿಲ್ಲ. ಜೈಲು ಪಾಲಾದನು. ಶ್ರೀ ಸಮರ್ಥರ ಆಶೀರ್ವಾದಗಳೊಂದಿಗೆ ಎಲ್ಲ ಕಡೆಯಲ್ಲಿಯೂ ಶಿವಾಜಿಯು ಜಯಶಾಲಿಯಾಗುವುದನ್ನು ಕೇಳಿ ಶಹಾಜಿಗೆ ಆನಂದ ಉಂಟಾಯಿತು. ಜೈಲಿನಿಂದ ಬಿಡುಗಡೆಯಾದರೆ ತಪ್ಪದೆ ಶ್ರೀ ಸಮರ್ಥರನ್ನು ಕಾಣಬೇಕೆಂದು ನಿರ್ಧರಿಸಿಕೊಂಡನು. ಶ್ರೀ ಸಮರ್ಥರನ್ನು ಮನಃಪೂರ್ವಕವಾಗಿ ಸ್ಮರಿಸಿಕೊಂಡನು. ನಂತರವೇ ಬಿಡುಗಡೆಯನ್ನು ಹೊಂದಿದನು. ಒಂದು ದಿನ ತನ್ನ ಎರಡನೆಯ ಹೆಂಡತಿ ಮತ್ತು ಮಗ ವೆಂಕೋಜಿಯನ್ನು ಕರೆದುಕೊಂಡು ಸಜ್ಜನಗಡಕ್ಕೆ ಬಂದು ಶ್ರೀ ಸಮರ್ಥರನ್ನು ದರ್ಶಿಸಿಕೊಂಡು ತನ್ನ ಕಷ್ಟಗಳನ್ನು ಹೇಳಿಕೊಂಡು ಪಶ್ಚಾತ್ತಾಪಪಟ್ಟನು. ಶ್ರೀ ಸಮರ್ಥರ ಕೃಪೆಯಿಂದಲೇ ತಮಗೆ ಬಿಡುಗಡೆಯಾಯಿತೆಂದು ಹೇಳಿದನು. ಶ್ರೀ ಸಮರ್ಥರು ಶಹಾಜಿಯನ್ನು ಸಮಾಧಾನಪಡಿಸಿದರು. ಶಹಾಜಿಯು ಗುರುಭಾವನೆಯಿಂದಲೇ ಪಾದಪೂಜೆಯನ್ನು ಮಾಡಿದನು. ಶ್ರೀ ಸಮರ್ಥರು ಅವರನ್ನು ಕೆಲಕಾಲ ಅಲ್ಲಿಯೇ ಇರುವಂತೆ ಆದೇಶಿಸಿದರು. ಒಂದು ಗುರುವಾರದಂದು ಶಿವಾಜಿಯವರು ತಮ್ಮ ತಾಯಿಯೊಂದಿಗೆ ಗುರುದರ್ಶನಕ್ಕಾಗಿ ಸಜ್ಜನಗಡಕ್ಕೆ ಬಂದರು. ಗುರುಗಳ ಬಳಿಯಲ್ಲಿ ತಮ್ಮ ತಂದೆಯವರನ್ನು ನೋಡಿ ಶಿವಾಜಿಯವರು ಬಹಳ ಆಶ್ಚರ್ಯಪಟ್ಟರು. ಇದು ಶ್ರೀ ಸಮರ್ಥರ ಕೃಪೆಯೆಂದುಕೊಂಡು ಶಿವಾಜಿಯವರು ಬಂದು ಗುರುಗಳಿಗೆ ನಮಸ್ಕರಿಸಿದರು. ಆಗ ಗುರುಗಳು, ಶಿವಾಬಾ, ನೋಡಿದೆಯಾ, ನಿಮ್ಮ ತಂದೆ, ಚಿಕ್ಕಮ್ಮ, ತಮ್ಮ ಎಲ್ಲರೂ ಬಂದಿದ್ದಾರೆ ಎಂದರು. ಶಿವಾಜಿಯವರು ತಲೆ ತಗ್ಗಿಸಿಕೊಂಡು, ಗುರುದೇವರೇ, ನನಗೆ ತಾಯಿ, ತಂದೆ, ಗುರು, ದೈವ ಎಲ್ಲವೂ ತಾವೇ ಅಲ್ಲವೇ ಎಂದರು. ಶ್ರೀ ಸಮರ್ಥರು, ಹಾಗಲ್ಲ, ಮೊದಲು ನಿನ್ನ ತಾಯಿ ತಂದೆಗಳಿಗೆ ನಮಸ್ಕರಿಸು ಎಂದರು. ಗುರುವಾಜ್ಞೆ ಎನ್ನುತ್ತಾ ಹಾಗೆಯೇ ಮಾಡಿದರು. ಶಹಾಜಿ ರಾಜರು ಮಗನನ್ನು ತಬ್ಬಿಕೊಂಡು ಬಹಳ ಸಂತೋಷಪಟ್ಟರು. ನಂತರ ಜಿಜಿಯಾಬಾಯಿಯು ಗಂಡನಿಗೆ ನಮಸ್ಕರಿಸಿದಳು. ತುಕಾಬಾಯಿಯನ್ನು ಮಾತನಾಡಿಸಿದಳು. ಬಂಧುತ್ವದಲ್ಲಿನ ಮಾಧುರ್ಯವನ್ನು ಎಲ್ಲರೂ ಸವಿದರು. ಈ ಆನಂದಕ್ಕೆ ಶ್ರೀ ಸಮರ್ಥರೇ ಕಾರಣವೆಂದು ತಿಳಿಸುತ್ತಾ ಶಹಾಜಿಯವರು ಗುರುಗಳನ್ನು ಕುರಿತು, ಗುರುದೇವರೇ, ಶಿವಾಜಿಯು ನಿಮ್ಮ ಹೃದಯದಲ್ಲಿ ಸ್ಥಾನವನ್ನು ಪಡೆದಿರುವನು. ನಿಮ್ಮ ಸಲಹೆಗಳನ್ನು ಪಾಲಿಸುತ್ತಾ ರಾಜ್ಯವನ್ನು ವಿಸ್ತರಿಸಿಕೊಂಡು ನಿಮ್ಮ ಕೃಪೆಯಿಂದ ಧರ್ಮಪಾಲನೆಯೊಂದಿಗೆ ಕೀರ್ತಿಯನ್ನು ಗಳಿಸಿರುವನು. ಆದುದರಿಂದ ಈ ರಾಜ್ಯವು ತಮ್ಮದೇ, ಇದರ ರಕ್ಷಕರೂ ತಾವೇ ಎಂದು ಹೇಳಿದರು. ಗುರುಗಳು ಮುಗುಳ್ನಗುತ್ತಾ, ಶಿವಾಜಿಯು ಶ್ರೀರಾಮ ಪ್ರಭುವಿಗೆ ಶರಣಾಗತನು. ಆತನ ಕಷ್ಟ ಸುಖಗಳೆಲ್ಲವೂ ಶ್ರೀರಾಮನಾಮವೇ. ಶಿವಾಜಿಯ ಪರಾಕ್ರಮವನ್ನು ನೀವು ಕೇಳಿಯೇ ಇರುತ್ತೀರಿ. ಕೃಷ್ಣಾರಾವ್ ಮೋರೆಪಂತರ ಕಾಲದಲ್ಲಿ ಅಸಾಮಾನ್ಯವಾದ ನಿರುಪಮಾನವಾದ ಸಹನೆಯನ್ನು ಸಮಯ ಸ್ಫೂರ್ತಿಯನ್ನು ಪ್ರದರ್ಶಿಸಿದನು.
ಅಫ್ಜಲ್ ಖಾನನ ಮದವಡಗಿಸಿದನು. ಆ ಸಂದರ್ಭದಲ್ಲಿ ನಾವು ಪರ್ಯಟನೆಯಲ್ಲಿದ್ದೆವು. ನಿನ್ನ ಮಗನಿಗೆ ಶ್ರೀರಾಮರಕ್ಷೆ ಎಂಬ ಆಶೀರ್ವಾದವನ್ನಲ್ಲದೆ ನಾವು ಕೊಡುವುದು ಬೇರೇನಿದೆ? ನಿನ್ನ ಪೂರ್ವಜನ್ಮದ ಸುಕೃತ ಫಲದಿಂದಲೂ ಭವಾನಿ ಮಾತೆಯ ವರಪ್ರಭಾವದಿಂದಲೂ ಶಿವಾಜಿಯು ಸಿರಿ ಸಂಪತ್ತುಗಳನ್ನು, ಯಶಸ್ಸನ್ನು ಅಪಾರವಾಗಿ ಗಳಿಸುತ್ತಿರುವನು. ನಾವು ಸನ್ಯಾಸಿಗಳು. ಶಿವಾಜಿಗೆ ಶ್ರೀರಾಮ ಕೃಪೆಯು ಪೂರ್ಣವಾಗಿರುವುದು. ನೀವಾಗಲಿ ನಾವಾಗಲಿ ಆತನ ಬಗ್ಗೆ ಆಲೋಚಿಸಬೇಕಾಗಿಲ್ಲ ಎಂದರು. ಶಿವಾಜಿ ಮತ್ತು ಅವರ ತಂದೆಯವರು ಶ್ರೀ ಸಮರ್ಥರ ಪಾದಗಳನ್ನು ಹಿಡಿದುಕೊಂಡು, ತಾವು ಹಾಗೆ ಹೇಳಬೇಡಿರಿ, ತಮ್ಮ ಕೃಪಾಶೀರ್ವಾದಗಳೇ ನಮಗೆ ರಕ್ಷೆಯಾಗಿರುವುವು ಎಂದು ಪ್ರಾರ್ಥಿಸಿದರು. ನಂತರ ಶ್ರೀ ಸಮರ್ಥರು ಅವರ ಹಿತವಾಕ್ಯಗಳನ್ನು, ಶ್ರೀರಾಮಕೃಪೆಯನ್ನು ಹೊಂದಲು ಮಾಡಬೇಕಾದ ಧರ್ಮ ಕಾರ್ಯಗಳನ್ನು ಬೋಧಿಸುತ್ತಾ ಕೆಲಕಾಲ ತಮ್ಮ ಬಳಿಯಲ್ಲಿಯೇ ಇರಿಸಿಕೊಂಡಿದ್ದರು. ವಿದ್ಯಾಸಾಗರನೇ, ಕಲಿಪುರುಷನು ಕಲಹಗಳನ್ನು ಉಂಟು ಮಾಡುವನು. ಮಹಾತ್ಮರು ಮತ್ತು ಸದ್ಗುರುಗಳು ಎಲ್ಲರ ಮಧ್ಯೆ ಪ್ರೀತಿ, ವಾತ್ಸಲ್ಯ, ಸನ್ನಿಹಿತತ್ವ, ಐಕಮತ್ಯಗಳನ್ನು ಬೆಳೆಸಲು ಪ್ರಯತ್ನಿಸುವರು. ಶ್ರೀ ಸಮರ್ಥರ ಪ್ರವೃತ್ತಿ. ವಿದ್ಯಾಸಾಗರನೇ, ಶ್ರೀ ಸಮರ್ಥರು ಅವತಾರ ಪುರುಷರೇ ಎಂದು ಕೆಲವರು ನಂಬಿ ಬೋಧಿಸುವರು, ಕೆಲವರು ನಂಬುವರು, ಕೆಲವರು ನಂಬರು. ಅವರನ್ನು ನೋಡದವರಿಗೆ ಶ್ರೀ ಸಮರ್ಥರು ಹೇಗಿರುವರು, ಏನು ತಿನ್ನುವರು, ಏನು ಮಾಡುವರು, ಹೇಗೆ ಮಹಾತ್ಮರಾದರು, ಅವರ ಶಕ್ತಿಯು ಏನು, ಅದು ಕೆಲವರಿಗೆ ಮಾತ್ರ ಉಪಯೋಗವೇ ಅಥವಾ ಎಲ್ಲರಿಗೂ ಉಪಯೋಗವೇ ಎಂಬ ಪ್ರಶ್ನೆಗಳು ಸಾಮಾನ್ಯವಾಗಿ ಉದ್ಭವಿಸುತ್ತವೆ. ಅವರವರ ಉಪಾಸನಾ ಬಲಕ್ಕೆ ತಕ್ಕಂತೆ ಅವರವರಿಗೆ ಉತ್ತರವು ದೊರೆಯುತ್ತದೆ. ಸ್ಥೂಲವಾಗಿ ಹೇಳಬೇಕೆಂದರೆ ಶ್ರೀ ಸಮರ್ಥರು ಸುಮಾರು ಆರು ಅಡಿಗಳಷ್ಟು ಎತ್ತರವಿದ್ದು, ದೃಢವಾದ ಶರೀರ, ಬಂಗಾರ ವರ್ಣದಿಂದ ಕೂಡಿ ಕೌಪೀನ ಅಥವಾ ಪೀತಾಂಬರವನ್ನು ಧರಿಸುತ್ತಿದ್ದರು. ಮೃದು ಮಧುರವಾದ ಕಂಠಸ್ವರ, ತಲೆಯ ಮೇಲೆ ಶಿಖೆ, ಬೆಳೆದ ಗಡ್ಡ, ತೀಕ್ಷ್ಣವಾದ ದೃಷ್ಟಿ, ದಿವ್ಯ ವರ್ಚಸ್ಸುಳ್ಳ ಮುಖಮಂಡಲ. ಸರ್ವಜ್ಞರಾಗಿರುವ ಕಾರಣ ಅವರ ನೋಟದೊಳಗೆ ನೋಡುವಷ್ಟು ಧೈರ್ಯವು ಯಾರಿಗೂ ಇರಲಿಲ್ಲ. ಎಲ್ಲರೂ ಅವರ ಮುಂದೆ ತಲೆಯನ್ನು ತಗ್ಗಿಸಿಕೊಂಡೇ ಮಾತನಾಡುತ್ತಿದ್ದರು. ಚಿಕ್ಕವನಾಗಿದ್ದಾಗ ಗೋದಾವರಿಯಲ್ಲಿ ಧುಮುಕಿದಾಗ ಕಲ್ಲಿಗೆ ಬಿದ್ದು ಗಾಯವಾಗಿದ್ದ ಮಚ್ಚೆಯು ಕಣ್ಣಿನ ಪಕ್ಕದಲ್ಲಿ ಸ್ಫುಟವಾಗಿ ಕಾಣಿಸುತ್ತಿತ್ತು. ಶ್ರೀರಾಮನು ಕೊಟ್ಟ ಪ್ರಸಾದ ಅವರ ಬಳಿಯಲ್ಲಿ ಭದ್ರವಾಗಿರುತ್ತಿದ್ದವು. ನಂತರ ತೀರ್ಥಯಾತ್ರೆಗಳಲ್ಲಿ ಮಹಾಲಕ್ಷ್ಮಿಯು ಪೀತಾಂಬರವನ್ನು, ವಿಷ್ಣುವು ತಲೆಯ ಬಟ್ಟೆಯನ್ನು, ಕೃಷ್ಣನು ಕಂಬಳಿಯನ್ನು, ಒಂದು ತಂಬಿಗೆಯನ್ನೂ ಕೊಟ್ಟಿದ್ದರು. ಅವು ಭೌತಿಕವಾದವುಗಳಾದರೂ ಪ್ರಸಾದಿತ ಪದಾರ್ಥಗಳು. ಶ್ರೀ ಸಮರ್ಥರು ಎಲ್ಲಕ್ಕಿಂತಲೂ ಮುಖ್ಯವಾದ ಬ್ರಹ್ಮಾನಂದಾನುಭೂತಿಯನ್ನು ಹೊಂದಿದವರು. ನಿರ್ಭಯರಾಗಿ, ನಿಸ್ಪೃಹರಾಗಿ, ನಿರಂತರ ಶ್ರೀರಾಮನಾಮ ಸ್ಮರಣೆಯಿಂದ ಅಂತರಂಗವನ್ನು ತುಂಬಿಕೊಂಡಿದ್ದರು. ಕೈಯಲ್ಲಿ ಜಪಮಾಲೆ, ಕಂಕುಳಲ್ಲಿ ಜೋಲಿ, ಕಡಿಮೆ ಎಂದರೆ ದಿನಕ್ಕೆ ಕೆಲ ಲಕ್ಷಗಳ ಜಪವನ್ನು ಮಾಡುತ್ತಿದ್ದರು. ಅವರು ಪೂರ್ಣರಾಗಿರುವರೆಂದು, ಅವರಿಗೆ ಏನೂ ಬೇಕಾಗಿಲ್ಲವೆಂದು ಸುಮ್ಮನಿರುತ್ತಿರಲಿಲ್ಲ. ಎಲ್ಲರನ್ನೂ ಕೋಟ್ಯಾನುಕೋಟಿ ಜಪಗಳನ್ನು ಮಾಡಲು ಪ್ರೋತ್ಸಾಹಿಸುತ್ತಿದ್ದರು. ಅವರು ಮಿತಭಾಷಿ. ಪರಿಚಯವಿಲ್ಲದವರು ಅವರನ್ನು ಮಾತನಾಡಿಸಲು ಭಯಪಡುತ್ತಿದ್ದರು. ಶ್ರೀ ಸಮರ್ಥರು ಬಹಳ ವೇಗವಾಗಿ ನಡೆಯುತ್ತಿದ್ದರು. ಜೊತೆಯಲ್ಲಿ ಹೋಗಬೇಕಾದರೆ ಓಡಬೇಕಾಗುತ್ತಿತ್ತು. ಅವರು ಕೆಳಗೆ ನೋಡುತ್ತಾ ನಡೆಯುತ್ತಿದ್ದರು. ಅವರ ದೃಷ್ಟಿಯು ಯಾವಾಗಲೂ ಅಂತರ್ಮುಖವಾಗಿರುತ್ತಿತ್ತು. ಮಾಡಿದರೆ ತೀರ್ಥಯಾತ್ರೆ, ಇಲ್ಲದಿದ್ದರೆ ಕಾಡಿನಲ್ಲಿ ಸಂಚಾರ, ಗುಹೆಗಳಲ್ಲಿ ವಾಸ, ಅಂತರಂಗದಲ್ಲಿ ಶ್ರೀರಾಮನಾಮ ಸ್ಮರಣೆ. ನೆಲದ ಮೇಲೆ ಮಲಗಿದಾಗ ತಲೆಯ ಕೆಳಗೆ ಶ್ರೀರಾಮ ಪಾದುಕೆಗಳನ್ನು ಇಟ್ಟುಕೊಳ್ಳುತ್ತಿದ್ದರು. ಸಿದ್ಧಾಸನದಲ್ಲಿ ಕುಳಿತು ಧ್ಯಾನವನ್ನು ಮಾಡುತ್ತಿದ್ದರು. ನದಿಗಳು, ನದೀ ಸಂಗಮಗಳು ಅವರಿಗೆ ತೀರ್ಥ ಸಮಾನವೇ. ಕೆಲವು ಸಲ ಬರೀ ಕೌಪೀನವನ್ನು ಧರಿಸುತ್ತಿದ್ದರು. ಚಳಿಗೆ ಬೆಂಕಿಯನ್ನು ಕಾಯಿಸಿಕೊಳ್ಳುತ್ತಿದ್ದರು. ಮೊದಮೊದಲು ಅದಕ್ಕೆ ಬೇಕಾದ ಪರಿಕರಗಳು ಅವರ ಬಳಿಯಲ್ಲಿ ಇರುತ್ತಿರಲಿಲ್ಲ. ಸಂಕಲ್ಪ ಶಕ್ತಿಯಿಂದ ಸಾವಿರಾರು ಮಂದಿಯ ಹಸಿವನ್ನು ನೀಗಿಸಿದ ಉದಾಹರಣೆಗಳು ಸಾಕಷ್ಟಿವೆ. ಆದರೂ ತಮ್ಮ ಹಸಿವನ್ನು ತೀರಿಸಿಕೊಳ್ಳಲು ಭಿಕ್ಷೆಯನ್ನೇ ಸ್ವೀಕರಿಸುತ್ತಿದ್ದರು. ಶಕ್ತಿಯನ್ನು ಎಂದೂ ಉಪಯೋಗಿಸಲಿಲ್ಲ. ಜಲಪಾತಗಳಲ್ಲಿ ಸ್ನಾನ ಮಾಡುವುದು ಅವರಿಗೆ ಸಂತೋಷ. ಮಾಹುಲಿ ಸಂಗಮದ ಬಳಿಯಲ್ಲಿ ಜರಂಡೆ ಎಂಬ ಬೆಟ್ಟವಿದೆ. ಆ ಬೆಟ್ಟದ ಮೇಲೆ ಒಂದು ಪುರಾತನವಾದ ಮಾರುತಿಯ ಮಂದಿರವಿದೆ. ಆ ಬೆಟ್ಟವು ಪುರಾಣ ಪ್ರಸಿದ್ಧವಾದುದು. ಆಂಜನೇಯ ಸ್ವಾಮಿಯು ಸಂಜೀವಿನಿ ಪರ್ವತವನ್ನು ಎತ್ತಿಕೊಂಡು ತಿರುಗಿ ಹೋಗುತ್ತಿದ್ದಾಗ ಅದರ ಒಂದು ಭಾಗವು ಅಲ್ಲಿ ಬಿದ್ದೀತೆಂದು, ಅಲ್ಲಿ ವನಮೂಲಿಕೆಗಳು ಹೇರಳವಾಗಿವೆಯೆಂದು ಪ್ರತೀತಿ. ಗುರುಗಳು ಅಲ್ಲಿರುತ್ತಾ ಆ ಸಂಗಮದಲ್ಲಿ ಸ್ನಾನವನ್ನು ಮಾಡುತ್ತಿದ್ದರು. ಆ ಸುತ್ತಮುತ್ತಲ ಹಳ್ಳಿಗಳಲ್ಲಿರುವ ಮಕ್ಕಳನ್ನು ಒಗ್ಗೂಡಿಸಿ ಹನುಮಂತನ ಬಲ, ಸಾಹಸ, ಸಮಯಸ್ಫೂರ್ತಿಗಳ ಬಗ್ಗೆ ಕತೆಗಳನ್ನು ವಿವರಿಸುತ್ತಾ ಆ ಬೆಟ್ಟದ ಮೇಲಿನ ಮಾರುತಿಯನ್ನು ಆರಾಧಿಸಿ ಅವನನ್ನು ಪಡೆದುಕೊಳ್ಳುವಂತೆ ಹೇಳುತ್ತಿದ್ದರು. ಮಕ್ಕಳನ್ನು ಮತ್ತು ಯುವಕರನ್ನು ಬಳಿಗೆ ಸೇರಿಸಿಕೊಂಡು ರಾಮಾಯಣದ ಕತೆಗಳನ್ನು ಹೇಳುತ್ತಾ ಮಾನಸಿಕವಾಗಿಯೂ ದೈಹಿಕವಾಗಿಯೂ ಅವರನ್ನು ಬಲಾಢ್ಯರನ್ನಾಗಿ ಮಾಡುತ್ತಿದ್ದರು. ಅವರು ವೀರರಾಗಿ ಸೈನ್ಯದಲ್ಲಿ ಸೇರಿ ದೇಶ ಸೇವೆಯಲ್ಲಿ ಪಾಲ್ಗೊಂಡರು. ಕೃಷ್ಣಾ ನದಿಯನ್ನು ಕುರಿತು ಕೃಷ್ಣಾಬಾಯಿ ಮಾಝೇ ಆಯಿ ಮಜಲಾಠ ವದ್ಯಾವಪಾಯಿ, ತಾಯಿ ಕೃಷ್ಣಾಮಾತೆಯೇ, ನಮ್ಮನ್ನು ಲಾಲಿಸಿ ಪಾಲಿಸುವ ದೇವಿಯೇ, ಈ ಮಹಾರಾಷ್ಟ್ರ ಪ್ರಜೆಗಳಿಗೆ ಧೈರ್ಯ ಸಾಹಸಗಳನ್ನು ಪ್ರಸಾದಿಸು ಎಂದು ಪ್ರಾರ್ಥಿಸಿದರು. ಹನುಮಂತನ ನಾಮವನ್ನು ನುಡಿದರೆ ಭೂತ ಪ್ರೇತ ಪಿಶಾಚಿಗಳು ದೂರ ಹೋಗುತ್ತವೆ ಎಂದು ಎಲ್ಲರಿಗೂ ಬೋಧಿಸುತ್ತಿದ್ದರು. ಅನೇಕ ಗ್ರಾಮಗಳಲ್ಲಿ ಹನುಮಂತನ ಮಂದಿರಗಳನ್ನು ಕಟ್ಟಿಸಿ ಆ ಗ್ರಾಮಗಳ ರಕ್ಷಣಾ ಭಾರವನ್ನು ಮಾರುತಿಗೆ ಒಪ್ಪಿಸುತ್ತಿದ್ದರು. ತೀರ್ಥಯಾತ್ರೆಯನ್ನು ಮಾಡುತ್ತಾ ಒಂದು ಸಲ ಚಿಪ್ಳೋಣ ಎಂಬ ಪಟ್ಟಣದಲ್ಲಿ ಪರಶುರಾಮನ ಮಂದಿರಕ್ಕೆ ಹೋದರು. ಆಗ ಜಮದಗ್ನಿ ಮಹರ್ಷಿಯನ್ನು ಕುರಿತು, ಮಹರ್ಷಿಗಳೇ, ನಾನು ತಮ್ಮ ಗೋತ್ರದವನೇ. ನಿಮ್ಮ ಹೆಸರಲ್ಲಿ ಮಾತ್ರ ಅಗ್ನಿಯಿದ್ದರೆ ಸಾಕೇ? ಕೆಲಸದಲ್ಲಿ ಬೇಡವೇ? ಈಗ ದೇಶವು ಅಧೋಗತಿಯ ಪಾಲಾಗುತ್ತಿದ್ದರೆ ನೀವೆಲ್ಲರೂ ನೋಡುತ್ತಾ ಹೀಗೆ ಸುಮ್ಮನಿರುತ್ತೀರೇನು? ಧನುರ್ಬಾಣಗಳನ್ನು ಉಪಯೋಗಿಸಿರಿ. ಕೈ ಕಟ್ಟಿಕೊಂಡು ಕುಳಿತರೆ ಹೇಗೆ? ದೇಶದ ತೊಂದರೆಗಳನ್ನು ಪರಿಹರಿಸಲು ಅದೃಶ್ಯ ರೂಪದಲ್ಲಾದರೂ ಶಕ್ತಿಯನ್ನು ಕೊಡಿರಿ. ನಿಮ್ಮ ಶಕ್ತಿಯನ್ನು ಬಿಡುಗಡೆ ಮಾಡಿರಿ. ದೇಶದ ಪರಿಸ್ಥಿತಿಯನ್ನು ಗಮನಿಸಿರಿ ಎನ್ನುತ್ತಾ ಗಂಭೀರವಾಗಿ ನುಡಿದರು. ದೇವತೆಗಳನ್ನು ಕೆಲವು ಕಡೆ ಪ್ರಾರ್ಥಿಸುತ್ತಿದ್ದರು, ಕೆಲವು ಕಡೆ ಬೇಡುತ್ತಿದ್ದರು, ಕೆಲವು ಕಡೆ ಬೈಯುತ್ತಿದ್ದರು, ಕೆಲವು ಕಡೆ ಸುತ್ತೀ ಸುತ್ತಿದ್ದರು, ಕೆಲವು ಕಡೆ ಹೋರಾಡುತ್ತಿದ್ದರು. ದೈವ ಸಹಾಯವನ್ನು ಜನಗಳಿಗೆ ಒದಗಿಸಲು ಅಪಾರ ಕೃಷಿಯನ್ನು ಮಾಡಿದರು. ಸಜ್ಜನಗಡವನ್ನು ಸೇರಿದ ನಂತರ ಶಿವಾಜಿ ಮಹಾರಾಜರು ಒತ್ತಾಯ ಮಾಡಿ ಶ್ರೀ ಸಮರ್ಥರಿಗೆ ಮಂಚ, ಹಾಸಿಗೆ, ದಿಂಬುಗಳು, ಕಂಬಳಿಗಳು ಎಲ್ಲವನ್ನೂ ಏರ್ಪಡಿಸಿದರು. ಆದರೆ ಅವರಿಗೆ ಯಾವುದೂ ಇಷ್ಟವಿರಲಿಲ್ಲ. ತಿಂಗಳಾನುಗಟ್ಟಲೆ ಕಾಡಿನಲ್ಲಿ ಸಂಚರಿಸುತ್ತಿದ್ದರು. ಬಿಸಿಲು, ಮಳೆ, ಚಳಿ, ಕತ್ತಲೆಗಳಿಂದಾಗಲಿ, ಕ್ರೂರ ಮೃಗಗಳಿಂದಾಗಲಿ, ವಿಷಸರ್ಪಗಳಿಂದಾಗಲಿ ಭಯವಿರಲಿಲ್ಲ. ಅಷ್ಟೇ ಅಲ್ಲದೆ ಆತ್ಮಶಕ್ತಿಯಿಂದ ಎಲ್ಲಿಗೆ ಹೋಗಬೇಕೆಂದು ಕೊಟ್ಟರೆ ಅಲ್ಲಿಗೆ ಕ್ಷಣದಲ್ಲಿ ಹೋಗುತ್ತಿದ್ದರು. ಒಂದು ಸಲ ಒಂದು ಗುಹೆಯಲ್ಲಿ ಹುಲಿಯನ್ನು ಕಂಡು, ಸಹೋದರನೇ, ದಯವಿಟ್ಟು ನೀನು ಬೇರೆ ಕಡೆಗೆ ಹೋಗು, ನಾನಿಲ್ಲಿರ ಬಯಸುತ್ತೇನೆ ಎಂದಾಗ ಆ ಹುಲಿಯು ಎದ್ದು ಹೊರಟು ಹೋಯಿತು. ಅವರ ಮುಖದಲ್ಲಿ ಕಾಣಿಸುವ ದಿವ್ಯ ತೇಜಸ್ಸಿನಿಂದ ಅವರ ಆಜ್ಞೆಯು ಜಾರಿಯಾಗುತ್ತಿತ್ತು. ಅವರು ಅನುಭವಿಸಿದ ವಿಷಯವನ್ನು ಇತರರಿಗೆ ಬೋಧಿಸುತ್ತಿರಲಿಲ್ಲ. ಆದುದರಿಂದ ಅವರ ಮಾತಿಗೆ ಅಷ್ಟು ಪ್ರಭಾವವಿತ್ತು. ಅವರು ಸಹಜವಾಗಿ ಹೇಳುವ ಪ್ರತಿ ವಿಷಯವೂ ಶಾಸ್ತ್ರಬದ್ಧವಾಗಿರುತ್ತಿತ್ತು. ಅವರ ದಾಸಬೋಧೆಯಲ್ಲಿನ ನಿರೂಪಣೆಗಳು ಹೃದಯಕ್ಕೆ ಅಂಟಿಕೊಂಡಂತೆ ಇರುತ್ತವೆ. ತತ್ವಜ್ಞಾನ ವಿವರಗಳನ್ನು ಕೇಳಲು ಪ್ರಜೆಗಳು ಹಾತೊರೆಯುತ್ತಿದ್ದರು. ಅವರ ನಾಮ ಸಂಕೀರ್ತನೆಯ ಪ್ರಭಾವವು ಪ್ರತಿಯೊಬ್ಬರ ಮನಸ್ಸನ್ನು ಪಾವನಗೊಳಿಸುತ್ತಿತ್ತು. ಆ ಅಭಂಗಗಳನ್ನು ಎಲ್ಲರ ಮನೆಯಲ್ಲಿಯೂ ಕೀರ್ತಿಸುತ್ತಾ ಎಲ್ಲ ಕಾರ್ಯಕ್ರಮಗಳನ್ನೂ ಮಾಡಿಕೊಳ್ಳುತ್ತಾ ಸ್ತ್ರೀಯರು ಪವಿತ್ರರಾದರು. ನಿಜವಾಗಿ ಕೀರ್ತನೆಗಳೇ ಅವರ ಧರ್ಮ ಪ್ರಚಾರಕ್ಕೆ ಮುಖ್ಯ ಸಾಧನೆ. ಹೆಚ್ಚಾಗಿ ಬೋಧನೆಗಳನ್ನು ಕೀರ್ತನೆಯ ರೂಪದಲ್ಲಿ ಹಾಡುತ್ತಿದ್ದರು. ಅವರೇನಾದರೂ ಬೋಧಿಸಬೇಕೆಂದುಕೊಂಡರೆ ಕೇಳುಗರಿಗೆ ಚೆನ್ನಾಗಿ ಅರ್ಥವಾಗುವವರೆಗೆ ವಿವರಿಸಿ ಹೇಳುತ್ತಿದ್ದರು. ಭಗವಂತನ ಪ್ರೇಮಾಮೃತವನ್ನು ಸವಿಯುವ ಹಾಗೆ ಭಾವಗರ್ಭಿತವಾಗಿ ಕೀರ್ತನೆಗಳನ್ನು ಆಶುಕವಿಯಾಗಿ ಹಾಡುವುದು ಅವರ ನೈಜತೆ. ನಂತರ ಶಿಷ್ಯರು ಅವುಗಳನ್ನು ಬರೆದು ಪ್ರಚಾರ ಮಾಡುತ್ತಿದ್ದರು. ಕೀರ್ತನೆಗಳನ್ನು ಹಾಡುವಾಗ ಅವರು ತನ್ಮಯರಾಗಿ ಬಾಹ್ಯ ಪ್ರಪಂಚವನ್ನು ಮರೆಯುತ್ತಿದ್ದರು. ಆ ದಿವ್ಯ ಮೂರ್ತಿಯ ಪ್ರೇಮಪೂರಿತ ದೃಷ್ಟಿ, ಮಧುರಾತಿ ಮಧುರವಾದ ವಾಣಿ, ಗಾಂಭೀರ್ಯತೆ, ಅಪಾರ ಭಕ್ತಿ, ಪ್ರಿಯ ಭಾಷಣ ಇವುಗಳೇ ಅವರಿಗೆ ಸರ್ವಾಭರಣಗಳು. ಅವರ ಲೋಕ ಕಲ್ಯಾಣ ಭಾವನೆಯಲ್ಲಿ ಬೇರೆ ಎನ್ನುವುದೇ ಇರಲಿಲ್ಲ. ದೇಶದಲ್ಲಿನ ಎಲ್ಲ ಭಾಷೆಗಳ ಗ್ರಂಥಗಳಲ್ಲಿನ ವಿಷಯಗಳೆಲ್ಲವೂ ಅವರಿಗೆ ಕರತಲಾಮಲಕವೇ. ಕಾಡಿನಲ್ಲಿದ್ದರೂ ಗುಹೆಯಲ್ಲಿದ್ದರೂ ಅವರ ಜೋಲಿಯಲ್ಲಿ ಕಾಗದ ಲೇಖನಿಗಳನ್ನು ಇಟ್ಟುಕೊಳ್ಳುತ್ತಿದ್ದರು. ಕಲ್ಯಾಣ್ ಸ್ವಾಮಿಯು ಶಿಷ್ಯನಾಗಿ ಬಂದ ಮೇಲೆ ಗುರುಗಳು ಹೇಳುತ್ತಿದ್ದರೆ ಆತನು ಬರೆದುಕೊಳ್ಳುತ್ತಿದ್ದನು. ಶ್ರೀ ಸಮರ್ಥರು ಯಾವ ರಾಜ್ಯಕ್ಕೆ ಹೋದರೂ ಅವರಿಗೆ ಅರ್ಥವಾಗುವಂತೆ ಅವರ ಭಾಷೆಯಲ್ಲಿಯೇ ಬೋಧಿಸುತ್ತಿದ್ದರು. ಹಿಂದಿ, ತೆಲುಗು, ಕನ್ನಡ ಭಾಷೆಗಳಲ್ಲಿ ಎಷ್ಟೋ ಕವಿತೆಗಳನ್ನು ಬರೆದರೆಂದು ಪ್ರತೀತಿ. ಆದರೆ ಅವುಗಳು ಕಾಲಗರ್ಭದಲ್ಲಿ ಸೇರಿಹೋಗಿವೆ. ಅವರು ಧರ್ಮ ರಕ್ಷಣೆಯ ಕಾರ್ಯದಲ್ಲಿ ತುಂಬ ಕಷ್ಟಪಟ್ಟರು. ಅವರ ಜೀವನವು ಕಷ್ಟಗಳ ಪ್ರತಿರೂಪವೆಂದರೆ ಅತಿಶಯೋಕ್ತಿಯಲ್ಲ. ಅವರ ಜೀವನವು ತ್ಯಾಗಮಯವು. ಸ್ನಾನ ಸಂಧ್ಯಾದಿಗಳು ಒಂದು ಕಡೆಯಾದರೆ ಭಿಕ್ಷೆಯು ಮತ್ತೊಂದು ಕಡೆ. ಭಿಕ್ಷೆಯ ಸಮಯದಲ್ಲಿ ಅವರನ್ನು ಅವಮಾನಿಸಲು ಬರುವ ವ್ಯಕ್ತಿಯನ್ನು ಬಹಳ ಗೌರವಿಸುತ್ತಿದ್ದರು.
ಬಂದವರು ಪರಾಭವಗೊಂಡು ಖಿನ್ನರಾದರೆ ಅವರ ಬಗ್ಗೆ ಪ್ರೇಮಾನುರಾಗವನ್ನು ತೋರಿಸಿ ಅವರಿಗೆ ತಕ್ಕ ಉಪಾಯವನ್ನು ತಿಳಿಸಿ ಆದರಿಸುತ್ತಿದ್ದರು. ಪರೋಪಕಾರಕ್ಕೆ ಅವರಿಗೆ ಅವರೇ ಸಾಟಿ. ಶಿಷ್ಯರನ್ನು ಭಕ್ತರನ್ನು ರಕ್ಷಿಸಿಕೊಳ್ಳಲು ಕ್ಷಣ ಮಾತ್ರದಲ್ಲಿ ಪ್ರತ್ಯಕ್ಷರಾಗುತ್ತಿದ್ದರು. ಹೆತ್ತ ತಾಯಿಯಂತೆ ಅವರನ್ನು ಕಾಪಾಡುತ್ತಿದ್ದರು. ಸರ್ವಭೂತದಯೆ ನ್ಯಾಯಬುದ್ಧಿಗಳು ಸದಾ ತುಂಬಿರುತ್ತಿತ್ತು. ಸ್ತ್ರೀಯರು ದರ್ಶನಕ್ಕೆ ಬಂದರೆ ಪಾದಗಳನ್ನು ಮುಟ್ಟಲು ಬಿಡುತ್ತಿರಲಿಲ್ಲ. ಕೆಲ ಮುಸಲ್ಮಾನರ ದುರ್ಬುದ್ಧಿಯನ್ನು ಅಡಗಿಸಿ ಅವರಲ್ಲಿ ಸದ್ಗುಣಗಳನ್ನು ಬೆಳೆಸಿದರು. ಶ್ರೀ ಸಮರ್ಥರನ್ನು ಅವರು ಗುರುಭಾವನೆಯಿಂದ ಕಾಣುತ್ತಿದ್ದರು. ಇತರರಿಗೆ ಹಾನಿಯನ್ನು ಮಾಡಬಾರದೆಂದು ಯಾವಾಗಲೂ ಹೇಳುತ್ತಿದ್ದರು. ಅವರವರ ವಿನಯ ವಿಧೇಯತೆಗಳೇ ಅವರಿಗೆ ಆಭರಣಗಳೆಂದು ತಿಳಿಸುತ್ತಿದ್ದರು. ಒಂದು ಸಲ ಶ್ರೀ ಸಮರ್ಥರನ್ನು ಹೊಡೆದವರಿಗೆ ಭೂಮಿಯನ್ನು ಬಹುಮಾನವಾಗಿ ಕೊಡಿಸಿದರು. ಅವರು ಎಲ್ಲರನ್ನೂ ಪ್ರೀತಿಸಿ ಎಲ್ಲರ ಪ್ರೀತಿಯನ್ನು ಗಳಿಸಿದ ಪ್ರೇಮಮೂರ್ತಿ. ಶಿವಾಜಿಯವರಿಂದ ಯುದ್ಧಗಳನ್ನು ಏಕೆ ಮಾಡಿಸಿದರೆಂದರೆ ಅದು ಅಧರ್ಮದ ಮೇಲಿನ ಯುದ್ಧವೆಂದು ಅನೇಕ ಸಲ ಹೇಳಿರುವರು. ಕೆಲವರು ಜ್ಞಾನಪೂರ್ಣರಾದವರನ್ನು ಕರ್ಮಬಂಧಗಳು ಬಿಟ್ಟು ಹೋಗುತ್ತವೆ, ಆದುದರಿಂದ ಮತ್ತೆ ಕರ್ಮಗಳನ್ನು ಮಾಡಿ ಜನ್ಮವನ್ನು ಪಡೆಯಬಾರದೆಂದು ಬೋಧಿಸುತ್ತಾರೆ. ಆದರೆ ಶ್ರೀ ಸಮರ್ಥರು ಭೂಮಿಯ ಮೇಲೆ ಇರುವಷ್ಟು ಕಾಲ ಕರ್ಮಗಳನ್ನು ಮಾಡಬೇಕು, ಆದರೆ ಅವುಗಳನ್ನು ಶ್ರೀರಾಮನಿಗೆ ಅರ್ಪಿಸಬೇಕು. ಅದೇ ಲೋಕ ಕಲ್ಯಾಣ ಭಾವನೆ. ಧ್ಯಾನ, ನಿಯಮ, ಪೂಜೆ, ಸಾಧನೆ, ತಪಸ್ಸು ಯಾವುದನ್ನೂ ಬಿಡಬಾರದೆಂದು ಎಲ್ಲರಿಗೂ ಬೋಧಿಸುತ್ತಿದ್ದರು. ಶ್ರೀ ಸಮರ್ಥರು ದೇಶದಲ್ಲಿ ಅನೇಕ ಮಠಗಳನ್ನು ಸ್ಥಾಪಿಸಿದರು. ಸಾವಿರಾರು ಗ್ರಂಥಗಳನ್ನು ರಚಿಸಿದರು. ತಮ್ಮ ಹೃದಯ ವೇದನೆಯೆಲ್ಲವನ್ನೂ ಶ್ರೀರಾಮನಿಗೇ ಕೇಳಿಸಿದರು. ಬ್ರಹ್ಮಚರ್ಯದಲ್ಲಿ ಭೀಷ್ಮಾಚಾರ್ಯರು, ವೈರಾಗ್ಯದಲ್ಲಿ ಜಡಭರತನು, ಸರ್ವಜ್ಞರಲ್ಲಿ ಶ್ರೀದತ್ತನು, ತೀರ್ಥಯಾತ್ರೆಗಳಲ್ಲಿ ಮಚ್ಚೀಂದ್ರನಾಥನು, ಯೋಗ ವಿವರಣೆಯಲ್ಲಿ ವಸಿಷ್ಠನು, ಕವೀಶ್ವರರಲ್ಲಿ ವಾಲ್ಮೀಕಿಯು, ಲೋಕ ಕಲ್ಯಾಣಾಕಾಂಕ್ಷೆಯಲ್ಲಿ ನಾರದನು, ಗುರುತ್ವದಲ್ಲಿ ಬೃಹಸ್ಪತಿಯು, ರಾಮ ಸೇವೆಯಲ್ಲಿ ಸಾಕ್ಷಾತ್ ಮಾರುತಿಯೇ. ಹೀಗೆ ಶ್ರೀ ಸಮರ್ಥರ ಸಕಲ ಕಲ್ಯಾಣ ಗುಣ ಸಂಪನ್ನರಾಗಿರುವರೆಂದು ಆನಂದ ಬಾಷ್ಪಗಳನ್ನು ಸುರಿಸುತ್ತಾ ಶ್ರೀ ನಿತ್ಯಾನಂದರು ವಿವರಿಸಿ ಜಯ ಜಯ ರಘುವೀರ ಸಮರ್ಥ ಎಂಬ ಜಯಘೋಷವನ್ನು ಮಾಡಿದರು. ಎಲ್ಲರೂ ದನಿಗೂಡಿಸಿದರು, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ ನಲವತ್ತೊಂದನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶಾಂತಿ ಶಾಂತಿ ಶಾಂತಿ.